ಕಾಂಗ್ರೆಸ್ ಅವರು ಕರೆದಿಲ್ಲ, ಬಿಜೆಪಿ ಅವರು ಕರೆದಿಲ್ಲ, JDS ಅವರು ಕರೆದಿಲ್ಲ. ಅದಕ್ಕೋಸ್ಕರ ಏನ್ ಮಾಡ್ಬೇಕು ನಾನು? ಚನ್ನಪಟ್ಟಣ ಚುನಾವಣೆ ಕರೆದ್ರೆ ಇಲ್ಲ, ಏನ್ ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಮೈಸೂರು ಭಾಗದ ರಾಜಕಾರಣದಲ್ಲಿ ಪ್ರಭಾವ ಹಾಗೆ ಹಿಡಿತ ಹೊಂದಿರೋ ಜಿಟಿ ದೇವೇಗೌಡರಿಗೆ ಪಕ್ಷದಲ್ಲಿ ಸೂಕ್ತ ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋ ಅಸಮಾಧಾನ ಬಹಳ ಹಿಂದಿನಿಂದಲೂ ಇದೆ. ಅನೇಕ ಸಂದರ್ಭಗಳಲ್ಲಿ ಇದನ್ನ ಬಹಿರಂಗವಾಗಿ ಅವರು ಹೇಳ್ಕೊಂಡಿದ್ದೂ ಇದೆ. HD Kumaraswamy ಅವರು ಸಮ್ಮಿಶ್ರ ಸರ್ಕಾರದಲ್ಲಿ ಸಿಎಂ ಆಗಿದ್ದ ಸಂದರ್ಭದಲ್ಲೂ ಕೂಡ GT Deve Gowda ಅವರು ಸಹಕಾರಿ ಖಾತೆಯ ನಿರೀಕ್ಷೆಯಲ್ಲಿದ್ರು. ಆದರೆ ಅವರಿಗೆ ಉನ್ನತ ಶಿಕ್ಷಣ ಖಾತೆ ಕೊಡಲಾಯಿತು. ಇದಕ್ಕೆ ಬಹಿರಂಗವಾಗಿ ವಿರೋಧ ಕೂಡ ವ್ಯಕ್ತಪಡಿಸಿದ್ರು. ಇನ್ನು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಸ್ಥಾನದ ನಿರೀಕ್ಷೆ ಕೂಡ ಅವರಿಗಿತ್ತು. ಆದರೆ ಅದು ಕೂಡ ಈಡೇರಲಿಲ್ಲ. ಜೊತೆಗೆ ಪಕ್ಷದಲ್ಲೂ ಅವರಿಗೆ ಸೂಕ್ತ ಸ್ಥಾನಮಾನ ಸಿಕ್ಕಿಲ್ಲ. ಇದರಿಂದ ಬೇಸತ್ತಿರೋ ಅವರು ದಳಪತಿಗಳ ಜೊತೆ ಅಂತರವನ್ನು ಕೂಡ ಕಾಯ್ದುಕೊಂಡಿದ್ದಿದೆ. ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ JDS ಬಿಟ್ಟು ಕಾಂಗ್ರೆಸ್ ಸೇರೋ ಸಾಧ್ಯತೆಯಂತೂ ದಟ್ಟವಾಗಿ ಕಾಣಿಸ್ತಾ ಇತ್ತು. ಆದರೆ HD ದೇವೇಗೌಡರು ಅಖಾಡಕ್ಕಿಳಿದು ಇವರನ್ನ ಸಮಾಧಾನಪಡಿಸಿ ಬಂಡಾಯ ಏಳದ ರೀತಿಯಲ್ಲಿ ಅದನ್ನ ಶಮನ ಮಾಡಿದ್ರು. ಇನ್ನು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಗೆದ್ದಿದ್ರೆ, ಹುಣಸೂರು ಕ್ಷೇತ್ರದಲ್ಲಿ ಮಗ ಹರೀಶ್ ಗೌಡ ಗೆದ್ದಿದ್ದಾರೆ. ಈ ನಡುವೆ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಂಥ GTD JDS ಶಾಸಕಾಂಗ ಪಕ್ಷದ ನಾಯಕ ಸ್ಥಾನದ ನಿರೀಕ್ಷೆಯಲ್ಲಿದ್ರು. ಅದು ಕೂಡ ಅವ್ರ ಕೈ ಸೇರ್ಲಿಲ್ಲ. ಬದಲಿಗೆ ಸುರೇಶ್ ಬಾಬು ಅವರು ಪಾಲಾಯಿತು. ಇದು GTD ಅವರ ಅಸಮಾಧಾನ ಮೇಲಿಂದ ಮೇಲೆ ಒಂದರ ನಂತರ ಒಂದು ಆಗೋ ಹಾಗೆ ಕಾರಣ ಆಯಿತು. ಪಕ್ಷದಲ್ಲೂ ಕೂಡ ಸೂಕ್ತ ಸ್ಥಾನಮಾನ ಕೊಟ್ಟಿಲ್ಲ ಅನ್ನೋ ಅಸಮಾಧಾನ ಅವರಿಗಿದೆ. ಹಾಗೆ ಕುಮಾರಸ್ವಾಮಿ ಅವರು ನನಗಿಂತ ಹೆಚ್ಚಾಗಿ ಸಾರಾ ಮಹೇಶ್ಗೇನೆ ಹೆಚ್ಚಿನ ಮಣೆ ಹಾಕ್ತಾರೆ ಅನ್ನೋ ಬೇಸರ ಕೂಡ ಇದೆ. ಇಷ್ಟೆಲ್ಲ ಅಸಮಾಧಾನಗಳ ನಡುವೆ JDS ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಕೂಡ ಆಗಿದ್ರು. ರಾಜಕಾರಣದಲ್ಲಿ ಅನುಭವ ಇದೆ. ಪಕ್ಷ ಸಂಘಟನೆಗೆ GT Deve Gowda ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಬೇಕು ಅಂತಾನೂ ಕೆಲವರು ಕಾರ್ಯಕರ್ತರು ಒತ್ತಾಯ ಮಾಡಿದ್ರು. ಆದ್ರೆ ಈಗ Nikhil Kumaraswamy ಅವರ ಹೆಗಲಿಗೆ ಬರೋ ಸಾಧ್ಯತೆ ಇದೆ. ಇದರಿಂದಾನು GTD ಅವರಿಗೆ ಒಂದಷ್ಟು ಅಸಮಾಧಾನ ಇದೆ ಅಂತ ಹೇಳ್ತಾ ಇದ್ರು. ಮೇಲ್ನೋಟಕ್ಕೆ ಬಹಿರಂಗವಾಗಿ ಅವರು ನಿಖಿಲ್ ಕುಮಾರಸ್ವಾಮಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಡಿ, ಅದು ದೇವೇಗೌಡರ ತೀರ್ಮಾನ, ನನ್ನದೇನೋ ಅಭ್ಯಂತರ ಇಲ್ಲ ಅಂತ ಹೇಳ್ತಾ ಇದ್ರು. ಒಳಗೊಳಗೆ ಅವರಿಗೆ ಅಸಮಾಧಾನ ಇದೆ ಅನ್ನೋದು ಸಾಕಷ್ಟು ಸಂದರ್ಭದಲ್ಲಿ ವ್ಯಕ್ತವಾಗಿದೆ. ಈ ಸಲುವಾಗಿ ಈಗ ಮಾಧ್ಯಮಗಳ ಮುಂದೆ ಕೆಲವೊಂದು ಸಂದರ್ಭದಲ್ಲಿ ನಿಷ್ಠುರವಾದ ಹೇಳಿಕೆಯನ್ನ ಕೊಟ್ಟಿದ್ದೂ ಇದೆ. ಹಾಗೆ ಕಾರ್ಯಕರ್ತರಲ್ಲೇ ಒಂದು ರೀತಿ ಗೊಂದಲ ಇದೆ. GT Deve Gowda ಅವರು JDSನಲ್ಲೇ ಇರ್ತಾರಾ, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಕಡೆ ಹೋಗ್ತಾರಾ ಅನ್ನೋದ್ರ ಬಗ್ಗೆ ಬಹಳಷ್ಟು ಸಂದರ್ಭದಲ್ಲಿ ಬಹಿರಂಗವಾಗಿ ಸಿದ್ದರಾಮಯ್ಯನವರನ್ನ ಹೊಗಳಿದ್ದೂ ಇದೆ. ಹಾಗೆ ಪಕ್ಷದಲ್ಲಿ ನನಗೆ ಒಳ್ಳೆ ಸ್ಥಾನಮಾನ ಇಲ್ಲ ಅನ್ನೋದ್ರ ಬೇಸರ ಅಂತೂ ಎದ್ದು ಕಾಣ್ತಾ ಇರುತ್ತೆ. ಈ ಹಿಂದೆ ಚನ್ನಪಟ್ಟಣ ಬೈ ಎಲೆಕ್ಷನ್ನ ಪ್ರಚಾರಕ್ಕೆ ನನ್ನನ್ನ ಕರೆದೇ ಇಲ್ಲ, ನನ್ನನ್ನ ಕಡೆಗಣಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಆ ಬೇಸರವನ್ನು ಕೂಡ ಬಹಿರಂಗವಾಗಿ ಹೇಳ್ಕೊಂಡಿದ್ರು. ಈಗ ನಾನು JDSನಲ್ಲಿ ಇರ್ಬೇಕಾ ಬೇಡ್ವಾ, ಬಿಜೆಪಿಗೆ ಹೋಗ್ಬೇಕಾ ಬೇಡ್ವಾ, ಅಥವಾ ಕಾಂಗ್ರೆಸ್ಗೆ ಹೋಗ್ಬೇಕಾ ಬೇಡ್ವಾ ಅನ್ನೋದನ್ನ ನನ್ನ ಕ್ಷೇತ್ರದ ಜನ ತೀರ್ಮಾನ ಮಾಡ್ತಾರೆ, ನಾನು ಪಕ್ಷಾಂತರ ಮಾಡೋದಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿನ್ನೆ ಮೊನ್ನೆ ಬಂದ ಶಾಸಕರು ನನ್ನ ಬಗ್ಗೆ ಮಾತಾಡ್ತಿದ್ದಾರೆ, ನನ್ನ ಮುಂದೆ ನಿಲ್ಲೋ ಶಕ್ತಿ ಇಲ್ಲದವರು ಕೂಡ ಏನೇನೋ ಮಾಡ್ತಿದ್ದಾರೆ ಅಂತಾನು ಹರಿಹಾಯ್ದಿದ್ದಾರೆ.
ದೇವೇಗೌಡರ ಜೊತೆ ಬಾವುಟ ಕಟ್ಟಿ ಪಕ್ಷ ಕಟ್ತವನು ನಾನು, ಮುಂದೆ ಏನ್ ಮಾಡಬೇಕು ಅಂತ ಕ್ಷೇತ್ರದ ಜನಾನೇ ಹೇಳ್ತಾರೆ. ಜನ JDSನಲ್ಲಿ ಇರು ಅಂದ್ರೆ ಇರ್ತೀನಿ, ಕಾಂಗ್ರೆಸ್ಗೆ ಹೋಗಿ ಅಂದ್ರೆ ಹೋಗ್ತೀನಿ, ಬಿಜೆಪಿಗೆ ಹೋಗು ಅಂದ್ರೂ ಹೋಗ್ತೀನಿ, ಮುಂದಿನ ಚುನಾವಣೆಯಲ್ಲಂತೂ ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತ ಸ್ಪಷ್ಟಪಡಿಸಿದ್ದಾರೆ. ಅಂದ್ರೆ ಪಕ್ಷದ ಬಗ್ಗೆ ಅವರಿಗೆ ಇರುವ ನಿಲುವು ಯಾವ ರೀತಿಯಾಗಿದೆ ಅನ್ನೋದು ಈ ಮೂಲಕ ಕಾಣಿಸುತ್ತೆ. ಅವರ ಮಗ ಕೂಡ ಈ ಹಿಂದೆ ಒಂದು ಹೇಳಿಕೆ ಕೊಟ್ಟಿದ್ರು, JDS ಪಕ್ಷದ ಬಗ್ಗೆನೇ ಅವರಿಗೆ ಒಂದಷ್ಟು ಅಸಮಾಧಾನ ಇದೆ, ಅದಕ್ಕಾಗಿ ಅವರಿಗೆ ಬೇಸರ ಇದೆ ಅಂತ ಮಾತನ್ನ ಹೇಳಿದ್ರು. ಈಗ ನೋಡಿದ್ರೆ ನಾನು JDSನಲ್ಲಿ ಇರಬೇಕಾ ಬೇಡವಾ ಅನ್ನೋದನ್ನ ಜನ ತೀರ್ಮಾನ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ ಹೊರತು ನಾನು JDS ಪಕ್ಷದಲ್ಲೇ ಇರ್ತೀನಿ, ಮುಂದೆ ಇದೇ ಪಕ್ಷದ ಅಭ್ಯರ್ಥಿಯಾಗಿ ನಿಲ್ತೀನಿ ಅನ್ನೋ ಮಾತು ಮಾತ್ರ ಅವ್ರ ಬಾಯಿಂದ ಬರಲಿಲ್ಲ. ಈ ಹಿಂದೆ 20 ತಿಂಗಳು ಯಡಿಯೂರಪ್ಪಗೆ ಅಧಿಕಾರ ಕೊಡ್ಲಿಲ್ಲ ಅಂತ ಬೆಂಬಲ ಕೊಟ್ಟಿದ್ದೆ. ಇನ್ನು ನಮ್ಮ ಅವಧಿ 3 ವರ್ಷ ಇದೆ, ನನಗೆ ವಿರೋಧ ಪಕ್ಷದ ಸ್ಥಾನ ಕೊಡ್ಲಿಲ್ಲ ಅನ್ನೋ ಬೇಸರ ಇದೆ. ಹಿರಿಯನಾಗಿದ್ರೂ ಕೂಡ ನನಗೆ ಅವಕಾಶ ಸಿಕ್ಕಿಲ್ಲ. ಸುರೇಶ್ ಬಾಬುಗೆ ಕುಮಾರಸ್ವಾಮಿ ಅಧಿಕಾರ ಕೊಟ್ಟರು. ಸದ್ಯ ನಾನು ಶಾಸಕನಾಗಿ ಮಾತ್ರ ಕೆಲಸ ಮಾಡ್ತಿದ್ದೀನಿ, ಪಕ್ಷದ ಬಗ್ಗೆ ನನಗೆ ಗೊತ್ತಿಲ್ಲ ಅನ್ನೋ ಮಾತನ್ನ ಹೇಳ್ತಿದ್ದಾರೆ.
ನೋಡಪ್ಪ, ನಾನು ಜನತಾದಳದ ಶಾಸಕನಾಗಿದ್ದೀನಿ. ನಾನು ಯಾವತ್ತೂ ಚುನಾವಣೆ ಗೆದ್ದು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನನ್ನ ಜೀವನದಲ್ಲಿ ಯಾವ ಪಕ್ಷಕ್ಕೂ ಕೂಡ ಪಕ್ಷಾಂತರ ಮಾಡಿಲ್ಲ. ಯಡಿಯೂರಪ್ಪನವ್ರಿಗೆ 20 ತಿಂಗಳು ಅಂತೇಳಿ ಅಧಿಕಾರ ಕೊಡಲಿಲ್ಲ ಅಂತ ಹೇಳ್ದಂಥ ಸಂದರ್ಭದಲ್ಲಿ ನಾನು ಯಡಿಯೂರಪ್ಪನ ಬೆಂಬಲಿಸಿದೆ. ಅದು ಬಿಟ್ಟರೆ ಮತ್ತೆ ಜನತಾದಳದಲ್ಲೇ ವಾಪಸ್ ಬಂದು ಶಾಸಕನಾಗಿದ್ದೀನಿ. ಇನ್ನು ನಮ್ಮ ಅವಧಿ 3 ವರ್ಷ ಇದೆ. ನಾನು ಯಾವಾಗ ವಿರೋಧ ಪಕ್ಷದ ನಾಯಕ ಸ್ಥಾನವನ್ನು GT ದೇವೇಗೌಡರು ಅಂತೇಳಿ ನನಗೆ ಕೊಡಲಿಲ್ವೋ, ಸೀನಿಯರ್ ಆಗಿದ್ದೆ, ಹಿರಿಯ ಆಗಿದ್ದೆ, ಕೋರ್ ಕಮಿಟಿ ಅಧ್ಯಕ್ಷನ ನೀವು ಯಾರಿಗಾರು ಮಾಡಿ ನನಗೆ ವಿರೋಧ ಪಕ್ಷದ ನಾಯಕನ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾಗ ಅದರ ನಾಳೆಗೆ ಪತ್ರ ಬರೆದು ಸುರೇಶ್ ಬಾಬುಗೆ ನಮ್ಮ ನಾಯಕರಾಗಿದ್ದ HD Kumaraswamy ಅವರು ಕೊಟ್ಟಿದ್ದರು. ಆವತ್ತಿನ ಸಮನ್ವಯ ಸಮಿತಿಯಲ್ಲೂ ಭಾಗವಹಿಸಿದ್ದೀನಿ ನಾನು. 2 ಮೀಟಿಂಗ್ಗಳು 3 ಮೀಟಿಂಗ್ಗಳಲ್ಲೂ ಕೂಡ ಮಾಡಿದ್ವಿ. ಇತ್ತೀಚೆಗೆ ಏನಾಗಿದೆ ಅಂತ ಗೊತ್ತಿಲ್ಲ, ನಾನು ಭಾಗವಹಿಸಿಲ್ಲ. ನಾನು ಶಾಸಕನ ಕೆಲಸ ಮಾಡ್ತಾಯಿದ್ದೀನಿ. ಜನತಾದಳ ಶಾಸಕನಾಗಿ ಆಯ್ಕೆಯಾಗಿದ್ದೀನಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ. ಇಲ್ಲಿ ಯಾರು ಶಾಸಕರಾಗಿರ್ತಾರೆ ಅವ್ರಿಗೆ ಮಾತ್ರ ಅನುಭವ ಗೊತ್ತಾಗ್ತದೆ.
ದೊಡ್ಡ ನಾಯಕನ ಮುಂದೆ ಹೋರಾಟ ಮಾಡಿ ಗೆದ್ದು ಬಂದಿದ್ದೀನಿ, ಸಿದ್ದರಾಮಯ್ಯನಂತ ನಾಯಕರ ಮುಂದೆ ನಾನು ಗೆದ್ದಿದ್ದೀನಿ, ಅರ್ಧದಿಂದ JDS ಬಿಟ್ಟು ಯಾವ ಪಕ್ಷಕ್ಕೂ ನಾನು ಹೋಗಿಲ್ಲ, ನನ್ನ ಜೀವನದಲ್ಲಿ ಭ್ರಷ್ಟಾಚಾರ ಮಾಡಿಲ್ಲ, ಪಕ್ಷಾಂತರ ಮಾಡಿಲ್ಲ, ನನ್ನನ್ನು ಪಕ್ಷಾಂತರಿ ಅಂತ ಹೇಳೋ ತಾಕತ್ತು ಯಾರಿಗೂ ಇಲ್ಲ, ಮುಂದೆ ನನ್ನ ಕ್ಷೇತ್ರದ ಜನ ಹೇಳಿದ ಹಾಗೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇನ್ನು ನಿಖಿಲ್ ಕುಮಾರಸ್ವಾಮಿಗೆ ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ಕೂಡ ರಿಯಾಕ್ಟ್ ಮಾಡಿದ್ದಾರೆ. 3 ಸಲ ಸೋತಿದ್ದಾನೆ, ಆತನಿಗೂ ರಾಜಕೀಯದ ಅನುಭವ ಇದೆ. ಈಗ ದೇವೇಗೌಡರು ಕಟ್ಟಿರೋ ಜನತಾದಳವನ್ನ ಸದೃಢವಾಗಿ ಮುಂದೆ ತೆಗೆದುಕೊಂಡು ಹೋಗೋ ಗಟ್ಟಿ ನಾಯಕತ್ವ ನಿಖಿಲ್ಗಿದೆ ಅಂತಷ್ಟೇ ಹೇಳಿದ್ದಾರೆ. ಪಕ್ಷದ ಕಾರ್ಯಕ್ರಮದಿಂದ ದೂರ ಇದ್ದೀನಿ, ಶಾಸಕನಾಗಿ ಮಾತ್ರ ನನ್ನ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿಕೆ ಕೊಡೋ ಮೂಲಕ GT Deve Gowda ಅವರು ಮತ್ತೆ ಪಕ್ಷದಲ್ಲಿ ಇರೋ ಅಸಮಾಧಾನ, ಬೇಸರ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ತಮ್ಮ ಮಾತುಗಳ ಮೂಲಕ ಹೊರಹಾಕಿದ್ದಾರೆ.
ಎಲ್ಲರೂ ಕೂಡ ಇಡೀ ರಾಜ್ಯದ 224 ಕ್ಷೇತ್ರಗಳಲ್ಲಿ 25 ವರ್ಷ ಸಿದ್ದರಾಮಯ್ಯನವ್ರ ಜೊತೆಯಲ್ಲಿದ್ದು, ಅದಾದ ನಂತರ ಸಿದ್ದರಾಮಯ್ಯನವ್ರಿಗೆ ವಿರುದ್ಧವಾಗಿ 20 ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಈ ಒಂದು ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ನಾನು ಅಂತಕ್ಕಂಥದ್ದು ಬೇರೆ ಶಾಸಕರಿಗೆ ಯಾರೂ ಗೊತ್ತಾಗಲ್ಲ. ಯಾರಿಗೂ ಅಂಥ ದೊಡ್ಡ ನಾಯಕನ ಎದುರುಗಡೆ ಹೋರಾಟ ಮಾಡ್ತಕ್ಕಂಥದ್ದಲ್ಲ ಇದು. ದೊಡ್ಡ ನಾಯಕರ ಮುಂದೆ ಹೋರಾಟ ಮಾಡ್ಕೊಂಡ್ಬಂದಿರ್ತಕ್ಕಂಥ ಈ ಕ್ಷೇತ್ರ, ದೊಡ್ಡ ನಾಯಕರ ಮುಂದೆ ಹೋರಾಟ ಮಾಡ್ತಾ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ GT ದೇವೇಗೌಡನ್ನ ಈ ಜನ ಆಯ್ಕೆ ಮಾಡಿರ್ತಕ್ಕಂಥದ್ದು. ನನ್ನ ಯಾವನೂ ಕೂಡ ಪಕ್ಷಾಂತರಿ ಅಂತ ಹೇಳೋ ತಾಕತ್ತು ಇಲ್ಲ. ಅರ್ಧದಲ್ಲಿ ಬಿಟ್ಟು ಓಡೋಗ್ತಕ್ಕಂಥ ನಾಯಕ ನಾನಲ್ಲ. GT Deve Gowda ಪಕ್ಷಾಂತರಿ, ಭ್ರಷ್ಟಾಚಾರಿ, ಆಸ್ತಿ ಮಾಡವನೇ, ಲೂಟಿ ಮಾಡವನೇ, ಯಾರು ಕೂಡ ಹೇಳಲಿಕ್ಕಾಗೋದಿಲ್ಲ. ಕಾಂಗ್ರೆಸ್ ಅವರು ಕರೆದಿಲ್ಲ, BJPಯವರು ಕರೆದಿಲ್ಲ, JDS ಅವರು ಕರೆದಿಲ್ಲ. ಅದಕ್ಕೋಸ್ಕರ ಏನು ಮಾಡ್ಬೇಕು, ನಾನು ಶಾಸಕ ಸ್ಥಾನ ಕೆಲಸ ಮಾಡ್ಕೊಂಡಿದ್ದೀನಿ. ಚನ್ನಪಟ್ಟಣ ಚುನಾವಣೆ ಕರೆದ್ರೆ ಇಲ್ಲ, ಏನು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನಿಮಗೆ ತೋರಿಸ್ತೀನಿ, 3 ವರ್ಷದಲ್ಲಿ ಮಾತಾಡ್ತಿರಲ್ಲ ನೀವೆಲ್ಲ, ಯಾರು ಈಗ ಬಂದಿರೋರು. ಈಗ ಬಂದ್ಬಿಟ್ಟು ಪಕ್ಷ, ಓಹೋ, JDS ಪಕ್ಷದ ಬಾವುಟ ಎಷ್ಟು ವರ್ಷ ಹಿಡಿದಿದ್ರು ಇವರೆಲ್ಲ? ದೇವೇಗೌಡರ ಜೊತೆ ಎಷ್ಟು ಹೋರಾಟ ಮಾಡಿದರು? ಸಿದ್ದರಾಮಯ್ಯನವ್ರ ಬಿಟ್ಟೋದಾಗ ಯಾರಿದ್ರಿ?
ಇನ್ನು ನಿಖಿಲ್ ಕುಮಾರಸ್ವಾಮಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟಿಲ್ಲ. ಆಗ್ಲೇ ನಿಖಿಲ್ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಪಕ್ಷ ಸಂಘಟನೆಯನ್ನ ಮಾಡಿ ಪಕ್ಷವನ್ನ ಬಲಪಡಿಸೋ ನಿಟ್ಟಿನಲ್ಲಿ ಕಾರ್ಯಕರ್ತರ ಮನಸೆಳೆಯೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ GT Deve Gowda ಅವರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಪಕ್ಷದ ವಿಚಾರವೇ ನನಗೆ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ JDS ಸಂಘಟನೆಯ ಜೊತೆಗೆ JDS ಭವಿಷ್ಯಕ್ಕೆ ಒಂದಿಷ್ಟು ತೊಡಕಾಗೋ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಸೊ ಮುಂದಿನ ದಿನಗಳಲ್ಲಿ ಇವರ ನಿಲುವು ಏನಾಗಬಹುದು? ಚಾಮುಂಡೇಶ್ವರಿ ಕ್ಷೇತ್ರದಿಂದ ಮತ್ತೆ ಸ್ಪರ್ಧೆಗಿಳಿತೀನಿ ಅಂತ ಹೇಳ್ತಿದ್ದಾರೆ. ಆದ್ರೆ ಯಾವ ಪಕ್ಷದಿಂದ? ಕಾಂಗ್ರೆಸ್ನಿಂದ ಏನಾದ್ರೂ ಆಫರ್ ಬಂದ್ರೆ ಹೋಗ್ತಾರಾ? ಜನ ತೀರ್ಮಾನ ಮಾಡ್ತಾರೆ ಅಂತ ಜನರ ಮೇಲೆ ಹೇಳ್ತಿದ್ದಾರೆ. ರಾಜಕೀಯದಲ್ಲಿ ಯಾವಾಗ ಏನ್ ಬೇಕಾದ್ರೂ ಆಗಬಹುದು. ಈಗಾಗ್ಲೇ ದಳಪತಿಗಳಿಂದ ಅಂತರ ಕಾಯ್ದುಕೊಂಡಿದ್ದಾರೆ. ಪಕ್ಷದಲ್ಲಿ ನಡೀತಾ ಇರುವಂತ ಕೆಲವೊಂದು ಚಟುವಟಿಕೆಗಳ ಬಗ್ಗೆ ನಿನ್ನೆ ಮೊನ್ನೆ ಬಂದಿರೋ ಶಾಸಕರೆಲ್ಲ ನನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಅಂದ್ರೆ ಪಕ್ಷದ ಬಗ್ಗೆ ನನಗೆ ಗೊತ್ತಿಲ್ಲ ಅಂತಾನು ಹೇಳ್ತಾ ಇರೋದ್ರಿಂದ ಆಲ್ಮೋಸ್ಟ್ ಒಂದು ಕಾಲು ಪಕ್ಷದಿಂದ ಹೊರಗಡೆ ಇದೆ ಅಂತಾನೆ ಹೇಳಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅಂದ್ರೆ ನೆಕ್ಸ್ಟ್ ಎಲೆಕ್ಷನ್ ವೇಳೆಗೆ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಆದರೆ ಇದರಿಂದ ಪಕ್ಷಕ್ಕೆ ಒಂದು ದೊಡ್ಡ ಹೊಡೆತ ಬೀಳುತ್ತೆ ಅನ್ನೋ ಅರಿವು JDS ನಾಯಕರಿಗಿದೆ. ಈ ಹಿಂದೆ ಸಾಕಷ್ಟು ಸಲ ಬಂಡಾಯ ಏಳೋ ಪರಿಸ್ಥಿತಿಯಲ್ಲಿ ಇವರನ್ನ ಸಮಾಧಾನ ಮಾಡಿದ್ರು. ಮೈಸೂರು ಭಾಗದ ರಾಜಕಾರಣದಲ್ಲಿ ಪ್ರಭಾವ ಇಟ್ಕೊಂಡಿರೋ ಹಿರಿಯ ನಾಯಕ GT Deve Gowda ಅವರನ್ನ ಪಕ್ಷದಲ್ಲೇ ಉಳಿಸ್ಕೊಳ್ಳೋದಕ್ಕೆ JDS ಯಾವ ರೀತಿ ಇವರ ಮನವೊಲಿಕೆ ಮಾಡುತ್ತೆ ಕಾದು ನೋಡಬೇಕು.